ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ಇವತ್ತು ಶುಕ್ರವಾರ, ಮಧ್ಯಾಹ್ನ 1 ಗಂಟೆ ಆಗೈತಿ ಈಗ. ಇವಾಗ ನಾನು ವ್ಲಾಗ್ನ ಶುರು ಮಾಡಿದ್ದೀನಿ ನೋಡ್ರಿ. ಹೊಸ ಮೂಗ್ಬಟ್ಟು ಹಾಕ್ಕೊಂಡೀನಿ. ಮೊನ್ನೆ ಊರಿಗೆ ಹೋಗಿದ್ನಲ್ಲ, ಅವಾಗ ತೊಗೊಂಡು ಬಂದೀನಿ. ಹೆಂಗೆ ಕಾಣ್ಸತ್ತತಿ? ಇದೇ ಚಲೋ ಕಾಣತೈತೆ ನಾ ಹಳೇದು ಮೂಗ್ಬಟ್ಟು ಚಲೋ ಕಾಣತೈತು ಅಂತ ಹೇಳ್ರಿ. ಚಂದ ಕಾಣ್ಸತ್ತಿಲ್ಲ ಅಂದ್ರೆ ನಾನು ಚೇಂಜ್ ಮಾಡ್ತೀನಿ. ಸಾನ್ವಿಗೆ ಹೊಸ ಕಿವ್ಯಾನ್ ತೊಗೊಂಡು ಬಂದೇನಿ ನೋಡ್ರಿ. ಇಲ್ಲೇ ಈ ಕಿವ ರಿಂಗ್ ಮುರಿದಿದ್ದು, ಆರ್ಟಿಫಿಷಿಯಲ್ ಹಾಕಿದ್ದು ನಾನು ಹೇಳಿದ್ನಿ ನೋಡ್ರಿ. ಈ ಕಡೆ ತಿರ್ಗಮ್ಮ ನೋಡ್ರಿ, ಇಲ್ಲೇ ರಿಂಗ್. ಹಾಂ, ಹಚ್ಕೊಡ್ತೇನೆ ತಡಿ. ನೋಡ್ರಿ, ಲೈಟ್ ಬೆಳಕಿಗೆ ಚಂದ ಕಾಣತ್ತೆ. ಈ ಕಡೆ ಹೇಳು. ನೋಡ್ರಿ ಹೆಂಗದಾವ ಇಯರಿಂಗ್ಸ್. 1 ಗ್ರಾಮ್ ಅದಾವ ಇವು ಅಷ್ಟೆ. 7500 ಮ್ಯಾಲೆ ಆಯಿತು. ಆಕಿ ಹಳೆವು ಕೊಟ್ಟ, ನಾನು ಮೇಲೆ 4500 ಏನೋ ಕೊಟ್ನಿ. ಅಷ್ಟರೊಳಗೆ ಬಂದಾವ ನೋಡ್ರಿ 1 ಗ್ರಾಮ. ಇವಾಗ ಗೋಲ್ಡ್ ರೇಟ್ ಜಾಸ್ತಿ ಐತಲ್ಲ, ಹಾಗಾಗಿ ಸ್ವಲ್ಪ ಕಾಸ್ಟ್ಲಿ ಆಯಿತು. ಬರೀ 1 ಗ್ರಾಮಿಗೆ 8000 ರೂಪಾಯಿ. ಇರಲಿ, ಆಕಿಗೆ ಆರ್ಟಿಫಿಷಿಯಲ್ ಹಾಕಿದ್ನಲ್ಲ, ಹಾಗಾಗಿ ಇವಾಗ ಮೊನ್ನೆ ಹೋದಾಗ ಇನ್ನು ಮತ್ತೆ ಯಾವಾಗ ಸಮ್ಮರ್ ಹಾಲಿಡೇಸ್ವರೆಗೂ ಹೋಗೋಕ್ಕಾಗೋದಿಲ್ಲ ಅಂತೇಳಿ ತೊಗೊಂಡು ಬನ್ನಿ ಮೊನ್ನೆ ಹೋಗಿ. ಹಾಂ ಹಾಂ ಮ್ಯಾಗಿ ಇಲ್ಲ, ಮ್ಯಾಗಿ ಖಾಲಿ ಆಯ್ತು. ಜಾಸ್ತಿ ತಿನ್ನಬಾರ್ದು ಮ್ಯಾಗಿ. ಹಾಂ, ಬರ್ರಿ, ಇವತ್ತಿನ ವ್ಲಾಗಲ್ಲಿ ಏನೇನು ಆಗ್ತತಿ ಅಂಥೇಳಿ ನೋಡ್ಕೊಂಬರೋಣಂತ. ಇವತ್ತು ಸ್ವಲ್ಪ ಕಿಚನ್ ಎಲ್ಲ clean ಮಾಡ್ಬೇಕಂತೇಳಿ ತೆಗೆದೀನಿ. ಹಾಂ, ಡಬ್ಬಿಗಳೆಲ್ಲ ನೋಡ್ರಿ, ಅರ್ಧಂಬರ್ಧ ಎಲ್ಲ ತೊಳೆದು ಎಲ್ಲ ಒಂದಷ್ಟು ಗ್ರೋಸರಿ ಎಲ್ಲ ಫಿಲ್ ಮಾಡಿಟ್ಟನಿ. ಇನ್ನು ಒಳಗಡೆ ಕಬೋರ್ಡ್ ಒಂದು ಒರೆಸಿ ಕ್ಲೀನಾಗಿ ಇವನ್ನೆಲ್ಲ ಅಲ್ಲಿ ಇಡಬೇಕು. ಮತ್ತು ವಾಷಿಂಗ್ ಮಷಿನ್ ಬಟ್ಟೆಗೆ ಹಾಕಿದ್ದೀನಿ. ಆ ಬಟ್ಟೆ ಎಲ್ಲ ತೆಗೆದು ವಾಶ್ ಆದಮೇಲೆ ಒಣಗಿ ಹಾಕಬೇಕು. ಬರ್ರಿ, ಹಂಗೆ ಸಣ್ಣ ಪುಟ್ಟ ಕ್ಲೀನಿಂಗ್ ಕೆಲಸಗಳನ್ನ ಮಾಡ್ಕೊತ ವ್ಲಾಗ್ನ ಶುರು ಮಾಡಿರಾತಂತೇಳಿ ಇವಾಗ ವ್ಲಾಗ್ನ ಶುರು ಮಾಡಿದ್ದೀನಿ. ವಿಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಮಧ್ಯಾಹ್ನ ಊಟಕ್ಕೆ ಹೆಸರು ಕಾಳ್ದು ಮೊಳಕೆ ಕಟ್ಟಿಟ್ಟಿದ್ನಲ್ಲ, ಅದರದ್ದು ಸಾಂಬಾರು ಮಾಡಿದ್ದೇನೆ ನೋಡಿರಿ. ಆಮೇಲೆ ಅದರ ಜೋಡಿ ನಾನು ಪರೋಟ ಅಷ್ಟೇ ಮಾಡೀನಿ. ರೊಟ್ಟಿ ಮಾಡ್ತಾನೆ, ನಮ್ಮ ಮನೆಯವ್ರು ಬೇಡ, ಹೊಟ್ಟೆ ಹಶುವಾಗಿಲ್ಲ, ಬರೀ ಅನ್ನ ಸಾರು ಅಷ್ಟೇ ತಿಂತಾನಂದರು. ಹಾಗಾಗಿ ಅವ್ರಿಗೆ ಅನ್ನ ಸಾರು ಹಾಕಿಕೊಟ್ನಿ. ನಾನು ಪರೋಟ ಇದ್ದು, ಅವ್ರು ರೆಡಿಮೇಡ್ ಪರೋಟ ಮನೆಯೊಳಗೆ, ಅವನ್ನ ಸ್ವಲ್ಪ ಬಿಸಿ ಮಾಡಿಕೊಂಡು ಸಾಂಬಾರು ಜೋಡಿ ನೋಡಿರಿ ಪರೋಟ ತಿನ್ನಿ. ಊಟ ಎಲ್ಲ ಮುಗಿಸಿದಾದ್ಮೇಲೆ ಸ್ವಲ್ಪ ಕ್ಲೀನಿಂಗ್ ಮಾಡತ್ತೇನೆ ಅಂತ ಹೇಳಿದ್ನಲ್ಲ, ಅದನ್ನು ಕ್ಲೀನಿಂಗ್ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡು. ಊರಿಗೆ ಹೋಗೋಕ್ಕೂ ಮುಂಚೆ ನಾನು clean ಮಾಡಿ ಹೋಗಿದ್ನಿ. ಮತ್ತೆಲ್ಲ ಹೊಲಸಾಗಿ ಬಿಟ್ಟಿತ್ತು ನೋಡ್ರಿ ಇದು. ಹಾಗಾಗಿ ಎಲ್ಲನೂ ತೆಗೆದು ಡಬ್ಬಿಗಳೆಲ್ಲ ತೊಳೆದು clean ಮಾಡಿ ಇಟ್ಕೊಂಡ್ರೆ ಆತಂತೇಳಿ ಇವತ್ತು ಡಬ್ಬಿ ಎಲ್ಲನೂ ತೊಳೆದು ಹೊರಗಡೆ ಎಲ್ಲ ನಾನು ನೀರು ಸೋರಕ್ಕೆ ಇಟ್ಟಿದ್ನಿ. ಇಲ್ಲಿ ಒಂದು ಹಲ್ಲಿ ಸೇರ್ಕೊಂಡು ಬಿಟ್ಟಿತ್ತು. ಹಾಗಾಗಿ ನನಗೆ ಭಯ ಆಗಕತ್ತಿತ್ತು ಒಳಗಡೆದ ಕ್ಲೀನಾಗೆ ಗುಡಿಸ್ಕೊಳಕ್ಕೆ. ಅದಕ್ಕೆ ನಮ್ಮ ಮನೆಯವ್ರು ಕರೆದ್ನಿ, ಅವರು ಸಿಲಿಂಡ್ರೆಲ್ಲ ಹೊರಗೆ ತೆಗೆದಿಟ್ಕೊಟ್ರು. ನೋಡಿರು, ಯಾವುದೂ ಹಲ್ಲಿ ಇರಲಿಲ್ಲ, ಅಲ್ಲೇ ಎಲ್ಲೋ ಹೋಗಿತ್ತು. ಹಾಗಾಗಿ ನಾನು ಒಂದು ಸರಿ ನೋಡ್ರಿ ನೋಡಿಕೊಂಡು ಕಸ ಗುಡ್ಸಕತ್ತಿದ್ನಿ. ನನಗಂತೂ ಭಾಳ ಭಯ ಆಗ್ತತಿ ಹಲ್ಲಿ. ಜಾಂಡ್ಗೆಗೆಲ್ಲ ಅಷ್ಟೊಂದು ನನಗೇನು ಭಯ ಆಗೋದಿಲ್ಲ, ಹಲ್ಲಿ ಅಂದ್ರೆ ಸಿಕ್ಕಾಪಟ್ಟೆ ಭಯ ಆಗ್ತತಿ.
ಅದಕ್ಕೆ ನೋಡ್ರಿ ಅವರೆಲ್ಲ ತೆಗೆದುಕೊಟ್ರು. ನಾನು ಹಂಗೆ ಎಲ್ಲ ಕಸ ಗುಡಿಸ್ಕೊಂಡು ಒರೆಸ್ಕೊಳಕತ್ತಿದ್ನಿ. ಇಲ್ಲಿ ಸಿಂಕ್ ಹತ್ರ ಒಂದು ಸ್ವಲ್ಪ ನೀರು ಲೀಕೇಜ್ ಆಗಿ ಅಲ್ಲಿ ಒಳಗಡೆ ಬೀಳಾಕತ್ತೈತಿ. ಹಾಗಾಗಿ ಅದು ತಂಪಾಗ್ತತಲ್ಲ, ಬೇಗ ಗಲೀಜಾಗಕತ್ತೈತಿ. ನೀರದು ಬೀಳಿಲ್ಲ ಅಂದ್ರೆ ಇಲ್ಲೇನು ಅಷ್ಟೊಂದೇನು ಧೂಳು ಆಗ್ತಿರ್ಲಿಲ್ಲ ಮತ್ತು ಗಲೀಜು ಆಗ್ತಿರ್ಲಿಲ್ಲ. ಅದು ನೀರು ಎಲ್ಲಿಂದ ಸೋರತ್ತೋ ಗೊತ್ತಾಗ್ವತ್ತು. ಹಾಗಾಗಿ ನಾವು ಪೇಪರ್ ಹಾಸಿರ ಎಲ್ಲ ನೆನೆಯತ್ತತಿ. ಚೀಲ ಇಟ್ರಂತೂ ಮುಗ್ದ ಹೋತು. ಇವಾಗ ಪೇಪರ್ ಹಾಸಿರ ಅದು ನೀರೆಲ್ಲ ಹೀರ್ಕೊಂಡರ ಬಿಡ್ತತಿ. ನಾವು ಚೀಲ ಹಾಸಿದ್ದೀವಿ ಅಂತಂದ್ರೆ ಅದು ನೀರೆಲ್ಲ ಹಂಗಾಗಿ ಅದಲ್ಲೇ ಉಳಿದು ಸ್ವಲ್ಪ ಗಲೀಜಾಗತ್ತಿತ್ತು. ಹಾಗಾಗಿ ಈ ಸರಿ ಚೀಲ ಎಲ್ಲ ತೆಗೆದು ಪೇಪರ್ ಹಾಕಿರಾತಂತೇಳಿ ನಾನು ಪೇಪರ್ನ ಹಾಕಕತ್ತಿದ್ನಿ. ಅದಕ್ಕೂ ಮುಂಚೆ ನೀಟಾಗಿ ಎಲ್ಲ ಕಸ ಗುಡಿಸ್ಕೊಂಡು ಬ್ರಷಿಂದ, ಅಂದ್ರೆ ಪೊರ್ಕೆ ಒಳಗೆ ಆದ್ರೆ ನೀಟಾಗಿ ಸಂಧಿ ಒಳಗಿಂದೆಲ್ಲ ಕಸ ಬರೋದಿಲ್ಲ ಅಂತೇಳಿ ಅದೊಂದು ಬ್ರಷ್ ಐತಿ, ಕಾರ್ಪೆಟ್ ಬ್ರಷ. ಅದಂತೂ ಎಲ್ಲದಕ್ಕೂ ಯೂಸ್ ಆಕತ್ ನೋಡ್ರಿ ನನಗೆ. ಅದು ಬ್ರಷಿಂದನೇ ಎಲ್ಲ clean ಮಾಡ್ಕೊಂಡು ಮತ್ತು ಅದನ್ನು ತೊಳೆದ್ರೆ ಅದು ಕ್ಲೀನಾಗಿ ಬಿಡ್ತೈತಿ ಬ್ರಷ. ಹಾಗಾಗಿ ಅದರಿಂದನೇ ಎಲ್ಲ ಧೂಳು ಹೊಡ್ಕೊಂಡು ಇವಾಗ ಏನು ಬಕೆಟಿಗೆ ನೋಡ್ರಿ ಒಂಚೂರ ವಿಮ್ ಜೆಲ್ ಹಾಕ್ಕೊಂಡು ಮತ್ತು ಒಂದೆರಡು ಕರ್ಪೂರ ಹಾಕೊಳಕತ್ತೀನಿ. ಈ ಕರ್ಪೂರದ ಸ್ಮೆಲ್ ಇಂದ ಸಣ್ಣ ಸಣ್ಣ ಹುಳ ಎಲ್ಲ ಇರ್ತಾವಲ್ಲ, ಅವೆಲ್ಲ ಬರೋದಿಲ್ಲ. ಹಾಗಾಗಿ ಒಂದೆರಡು ಕರ್ಪೂರ ಹಾಕ್ಕೊಂಡು ನೀರಿಗೆ ಇವಾಗ ಒರೆಸ್ಕೊಳಕತ್ತೀನಿ ನೋಡ್ರಿ.
ಮನೆ ಎಲ್ಲ ಕ್ಲೀನಾಗಿತ್ತಂದ್ರೆ ಏನೋ ಒಂಥರ ಸಮಾಧಾನ ಅಂತ ಅನಿಸ್ತತಿ. ಮನೆ ಎಲ್ಲ ಗಲೀಜಿತ್ತಂದ್ರೆ ಬೇರೆ ಏನು ಕೆಲಸನೂ ಮಾಡೋಕೆ ಇಂಟ್ರೆಸ್ಟ್ ಬರೋಂಗಿಲ್ಲ. ಅದಕ್ಕಾಗಿ ದಿನ ಒಂದೊಂದು ಒಂದೊಂದು ನಾನು ಕೆಲಸಗಳನ್ನ ಮಾಡ್ಕೊಂಡಿರ್ತೀನಿ. ಇವತ್ತು ಇದೆಲ್ಲ ಕಬೋರ್ಡೆಲ್ಲ ಫುಲ್ಲು clean ಮಾಡ್ಕೊಂಡ್ರಾತಂತೇಳಿ ಡಬ್ಬಿಗಳನ್ನೆಲ್ಲ ತೊಳೆದಿಟ್ಕೊಂಡು ಇವಾಗ clean ಮಾಡ್ಕೊಳಕತ್ತೀನಿ. ಒಂದೆರಡು ಸಣ್ಣ ಸಣ್ಣ ಕಾಕ್ರೋಚ್ ಇದ್ದು ಅದ್ರೊಳಗೆ, ಅದಕ್ಕಾಗಿ ಅದಕ್ಕೆ ಸ್ಪ್ರೇ ಮಾಡೀನಿ. ಕಾಕ್ರೋಚ್ ಏನು ಜಾಸ್ತಿ ಇಲ್ಲ ನಮ್ಮ ಮನ್ಯಾಗ. ಕಬೋರ್ಡ್ಗಳಿದ್ದು ಅಂದ್ರೆ ಅದೆಲ್ಲ ಕಾಮನ್ ಅಂತ ಹೇಳ್ಬೋದು ಕಾಕ್ರೋಚ್ ಆಗೋದು. ಆದ್ರೆ ನಮ್ಮ ಮನ್ಯಾಗ ಅಷ್ಟೊಂದು ಕಾಕ್ರೋಚ್ ಏನಿಲ್ಲ, ಎಲ್ಲಿಗ್ಯಾರ ಒಂದು ಆಗಿರ್ತಾವಷ್ಟೆ. ಆದ್ರೆ ಹಲ್ಲಿ ನೋಡ್ರಿ, ಒಂದು ಹಲ್ಲಿ ಏನೋ ಬಂದು ಅಡ್ಗೆ ಮನೆ ಒಳಗೆ ಸೇರ್ಕೊಂಡು ಬಿಟ್ಟತಿ. ಅದನ್ನು ಹೊರಗಡೆ ಹಾಕ್ಬೇಕಂದ್ರೆ ಅಲ್ಲೊಂದು ಸಣ್ಣ ತೂತೈತಿ, ಅಲ್ಲಿ ಹೋಗಿ ಕುತ್ಕೊಂಡ್ಬಿಡ್ತದ. ನಾವು ಅಡ್ಗೆ ಮನೆ ಒಳಗೆ ಯಾರೂ ಇಲ್ಲ ಅಂತಂದಾಗ ಅಷ್ಟೇ ಹೊರಗಡೆ ಬರ್ತೈತಿ. ಹಾಗಾಗಿ ಅದೊಂದು ಹೊರಗೆ ಹಾಕಕ್ಕೆ ನನಗೆ ಆಗ್ವತ್ತು ನೋಡ್ರಿ. ಇಲ್ಲಂದ್ರೆ ಮನೆ ಒಳಗೆ ಎಲ್ಲಾರ ಹಲ್ಲಿ ಬಂದ್ರೂ ಅಷ್ಟೇ, ಅದನ್ನು ಹೊರಗಡೆ ಹಾಕೋವರೆಗೂ ನನಗಂತೂ ಸಮಾಧಾನ ಇರೋದಿಲ್ಲ. ಅದನ್ನು ಹೆಂಗಾರ ಮಾಡಿ ಒಟ್ನಲ್ಲಿ ಹೊರಗೆ ಹಾಕ್ಬಿಟ್ಟಿರ್ತೀನಿ. ಆದರೆ ಇದು ಕಿಚನಲ್ಲಿ ಆ ತೂತಿರೋದ್ರಿಂದ ಓಡೋಗಿ ಅಲ್ಲಿ ಕುತ್ಕೊಂಡ್ಬಿಡ್ತೈತೆ ಅದು. ನಾವು ಲೈಟ್ ಆಫ್ ಮಾಡಿ ಯಾರೂ ಇಲ್ಲ ಅಂತಂದಾಗಷ್ಟೇ ಹೊರಗಡೆ ಬರ್ತೈತಿ. ಮತ್ತು ಇನ್ನೇನು ಅದನ್ನು ಹೊರಗಡೆ ಓಡಿಸ್ಬೇಕಂತೇಳಿ ಪೊರ್ಕೆ ಎಲ್ಲ ತೊಗೊಂಡು ನಿಂದ್ರಗುಡ್ಕ ಮತ್ತೆ ಹೋಗಿ ಒಳಗಡೆ ಸೇರ್ಕೊಂಡು ಬಿಡ್ತೈತೆ. ಹಾಗಾಗಿ ಅದೊಂದು ಸಿಗವಾತ್ ನೋಡ್ರಿ. ಆದ್ರೆ ಹಲ್ಲಿ ಎಲ್ಲ ಸಾಯಿಸ್ಬಾರ್ದು ಅಂತ ಹೇಳ್ತಾರೋ, ಹಾಗಾಗಿ ಅದನ್ನು ಬಿಟ್ಟೇವಷ್ಟೇ. ಇಲ್ಲಂತಂದ್ರೆ ಯಾವಾಗ್ಲೂ ಅದನ್ನು ಹೊಡೆದು ಹೊರಗೆ ಹಾಕ್ಬಿಡ್ತಿದ್ದೀವಿ. ಆದ್ರೆ ಹಲ್ಲಿ ಎಲ್ಲ ಕೊಲ್ಬಾರ್ದು ಅಂತ ಹೇಳ್ತಾರಲ್ಲ, ಹಾಗಾಗಿ ಹಂಗೆ ಬಿಟ್ಟೇವು ನೋಡ್ರಿ. ಅದೇನು ನಾವು ಇದ್ದಾಗ ಬರಂಗಿಲ್ಲಲ್ಲ, ಇಲ್ಲದೆ ಇದ್ದಾಗ ಬರ್ತೈತೆ ಅಂತೇಳಿ ಹಂಗೆ ಬಿಟ್ಟೇವಿ. ಕರ್ಪೂರ ಹಾಕಿ ಎಲ್ಲನೂ ಒರೆಸೀನಿ, ಒಂಥರ ಸ್ಮೆಲ್ಲನ್ನು ಚಂದ ಬರತ್ತಿತ್ತು. ಮತ್ತು ಸಣ್ಣ ಸಣ್ಣ ಹುಳ ಅದು ಆಗೋದಿಲ್ಲ, ಸಣ್ಣ ಇರುವೆ ಅದು ಏನು ಬರೋದಿಲ್ಲ ಅದು ಸ್ಮೆಲ್ಲಿಗೆ. ಹಾಗಾಗಿ ಕರ್ಪೂರ ಹಾಕೀನಿ. ಮತ್ತು ಕರ್ಪೂರ ಜೋಡಿ ಒಂಚೂರು ಡೆಟಾಲ್ ಇದ್ದರೆ ಅದನ್ನು ಹಾಕೋಬೋದು. ಆದ್ರೆ ಡೆಟಾಲ್ ಇರಲಿಲ್ಲ ನನ್ನ ಹತ್ರ, ಹಾಗಾಗಿ ಒಂದು ಸ್ವಲ್ಪ ವಿಮ್ ಜೆಲ್ ಹಾಕ್ಕೊಂಡೇನ clean ಆಕತ್ತಂತೇಳಿ.
ಹಾಕಿ ಒರೆಸ್ಕೊಂಡು ಅದು ಎಲ್ಲ ಡ್ರೈ ಆದಮೇಲೆ ಆ ಕಡೆ ಒಂದು ಚೀಲ ಹಾಸ್ಕೊಟ್ನಿ. ಆ ಕಡೆ ನೀರು ಬೀಳಂಗಿಲ್ಲಲ್ಲ, ಅಲ್ಲಿ ಚೀಲ ಹಾಸ್ಕೊಟ್ನಿ. ನಮ್ಮ ಮನೆಯವರಲ್ಲಿ ಸಿಲಿಂಡ್ರೆಲ್ಲ ಇಟ್ಟು ಅದನ್ನು ರೆಗ್ಯುಲೇಟ್ರ್ ಎಲ್ಲ ಫಿಕ್ಸ್ ಮಾಡಿ ಕೊಟ್ಟರು. ನಾನು ಈ ಕಡೆ ನೋಡಿರಿ ನ್ಯೂಸ್ ಪೇಪರ್ ಹಾಕಿದ್ದೀನಿ. ಅದನ್ನೇನು ಚೀಲನ ಕಟ್ ಮಾಡಿದ್ದು ಇದು ಅಲ್ಲ, ಅವನ್ನ ಹಾಕ್ಬೇಕನ್ನಿ. ಆದ್ರೆ ಮತ್ತೆ ನೀರು ಸೋರಿದು ಅಂತಂದ್ರೆ ಮತ್ತೆಲ್ಲ ಚೀಲ ತೆಗೆದು ಒರೆಸಿ ತೊಳೆದು ಮಾಡಬೇಕಾಕತಿ. ನ್ಯೂಸ್ ಪೇಪರ್ ಆದ್ರೆ ನ್ಯೂಸ್ ಪೇಪರ್ ಇದೆಲ್ಲನೂ ತೆಗೆದೋಗೋದು, ಮತ್ತು ಹೊಸ ನ್ಯೂಸ್ ಪೇಪರ್ ಹಾಕಿದ್ವು ಅಂದ್ರೆ ಕ್ಲೀನಾಗಿ ಬಿಡ್ತತಿ ಅಂಥೇಳಿ ಇವತ್ತು ನ್ಯೂಸ್ ಪೇಪರ್ ಹಾಕಿದ್ದನ್ನು ನೋಡಿರಿ. ಎಲ್ಲನೂ ಡಬ್ಬಿಗಳು ತೊಳೆದು ಎಲ್ಲ ಅದ್ರಾಗ ಹಿಟ್ಟು ಅದು ಎಲ್ಲ ನಾನು ಸಾನಿಗೆಗೆ ಹಾಕಿ ಅಕ್ಕಿ ಅದು ಎಲ್ಲ ಕೇರಿಟ್ಕೊಂಡಿದ್ನೆಲ್ಲ ಮುಂಚೆ ನಾನು, ಅವನ್ನೆಲ್ಲ ನೋಡಿರಿ ನೀಟಾಗಿ ಡಬ್ಬಿ ಒಳಗೆ ಫಿಲ್ ಮಾಡಿ ಇಟ್ಕೊಂಡಿದ್ನಿ. ಎಲ್ಲನೂ ಇವಾಗ ಇಲ್ಲಿ ಜೋಡಿಸ್ಕೊಳಕತ್ತೀನಿ. ಇದೊಂದು ಸ್ವಲ್ಪ ದೊಡ್ಡದೈತಿ, ಹಾಗಾಗಿ ಇದರೊಳಗೆಲ್ಲ ಏನೇನು ಹಿಟ್ಟು, ಅಕ್ಕಿ ಎಲ್ಲನೂ, ಸ್ನ್ಯಾಕ್ಸು ಎಲ್ಲನೂ ಇದ್ರೊಳಗೆ ನಾನು ಇಟ್ಕೊಂಡಿರ್ತೇನೆ ನೋಡಿರಿ. ಇನ್ನು ಆ ಕಡೆ ಸಿಲಿಂಡ್ರ್ ಐತಲ್ಲ, ಅದರಿಂದ ಆಚೆ ಇನ್ನೊಂದು ಸ್ವಲ್ಪ ಜಾಗ ಐತಿ. ಆದ್ರೆ ಸಿಲಿಂಡ್ರ್ ಪೈಪ್ ನಮ್ಮದು ಉದ್ದಿಲ್ಲ, ಸಣ್ಣದೈತಿ. ಹಾಗಾಗಿ ಸಿಲಿಂಡ್ರ್ ಆ ಕಡೆ ದೂರ ಹೋಗೋದಿಲ್ಲ, ಅಲ್ಲೊಂದು ಸ್ವಲ್ಪ ಜಾಗ ವೇಸ್ಟ್ ಆಕತಿ. ಇನ್ನೊಂದು 4 ಡಬ್ಬಿ ಇಡ್ಬೋದು ನೋಡಿರಿ, ಅಷ್ಟು ಜಾಗ ವೇಸ್ಟ್ ಆಗ್ತತಲ್ಲೇ. ಆದರೂ ಏನು ಮಾಡೋಕ್ಕಾಗಂಗಿಲ್ಲ, ಇಷ್ಟರೊಳಗೆ ನಾನು ಅಡ್ಜಸ್ಟ್ ಮಾಡಿಕೊಂಡು ಎಲ್ಲನೂ clean ಮಾಡಿ ಇವಾಗ ಜೋಡಿಸ್ಕೊಂಡೆ ನೋಡಿರಿ. ಇವತ್ತಿಂದು ಈ ಕೆಲಸ ಮುಗೀತು. ಹಂಗೆ ಮುಗ್ದಾದ್ಮೇಲೆ ಸ್ವಲ್ಪ ತರಕಾರಿ ತೊಗೊಂಡು ಬಂದಿದ್ರು ನಮ್ಮ ಮನೆಯವರು, ಅವನ್ನೆಲ್ಲ ತೊಳೆದು ಇವಾಗ ಇಟ್ಕೊಳಕತ್ತೀನಿ. ಅವನನ್ನು ಅಷ್ಟೇ ಎಲ್ಲ ಫ್ರಿಜ್ ಒಳಗೆ ಇಟ್ಕೋಬೇಕು. ದಿನ ಒಂದು ನಾನು ಪ್ಲ್ಯಾನ್ ಮಾಡ್ಕೊಂಡಿರ್ತೀನಿ, ಇವತ್ತಿನ ದಿವಸ ಎಷ್ಟೊತ್ತಾದರೂ ಸರಿ ಈ ಕೆಲಸನ ಮುಗಿಸ್ಬೇಕು ಅಂತೇಳಿ. ಇವತ್ತು ನಾನು ಅಂದ್ಕೊಂಡಿದ್ದು ಬರೀ ಅದು ಏನು ಕಪಾಟ್ ಐತಲ್ಲ ಅದೊಂದು ನಾನು clean ಮಾಡ್ಕೊಂಡ್ರಾತಂತ ಅಂದ್ಕೊಂಡು. ಆಮೇಲೆ ಮಧ್ಯಾಹ್ನದ ಮೇಲೆ ಏನು ಕೆಲಸ ಇರಲಿಲ್ಲ ನನಗೆ, ಮತ್ತೆ ಯಾಕೆ ಸುಮ್ಮ ಟೈಮ್ ವೇಸ್ಟ್ ಮಾಡೋದು ಅಂತೇಳಿ ಈ ಸಾನ್ವಿ ಗೋಡೆ ಮೇಲೆಲ್ಲ ಬರೆದು ಎಲ್ಲ ಗಲೀಜು ಮಾಡಿಬಿಟ್ಟಿದ್ಲು. ಸುಮಾರು ವೀಡಿಯೋದಲ್ಲಿ ನಾನು ತೋರಿಸಿದ್ನಿ. ಅದನ್ನು ಹೆಂಗಾರ ಮಾಡಿ ಹೋಗಿಸ್ಬೇಕನ್ನೋದು ನಾನು ದಿನ ನೋಡ್ಕೊಳ್ತಿದ್ನಿ ಯೂಟ್ಯೂಬಲ್ಲಿ, ಮತ್ತು ಅದಕ್ಕೆ ಏನಾದರೂ ಸ್ಪ್ರೇ ಏನಾದರೂ ಸಿಗ್ತತನ ಅಂಥೇಳಿ ಆನ್ಲೈನಲ್ಲೆಲ್ಲ ನೋಡ್ತಿದ್ನಿ. ಆದ್ರೆ ಅದು ಯಾವುದು ಅಷ್ಟು ವರ್ಕ್ ಆಗ್ತಿರಲಿಲ್ಲ. ನಾನು ಒಂದು ಸಾರಿ ಹಾರ್ಪಿಕ್ ಬರ್ತದಲ್ಲ ಅದನ್ನು ಹಾಕಿ clean ಮಾಡಿದ್ನಿ, ಅದು clean ಆಗಿತ್ತು. ಆದ್ರೆ ನನ್ನ ಕೈಗೆ ಭಾಳ ಇನ್ಫೆಕ್ಷನ್ ಆಯಿತು, ಹಾಗಾಗಿ ಹಾರ್ಪಿಕ್ ಎಲ್ಲ ಹಾಕಿ ನಾನು ಒರೆಸ್ಲಿಲ್ಲ. ಈ ಸರಿ ಬಾತ್ರೂಮ್ ಕ್ಲೀನ್ ಅಂತ ಬರ್ತದೆ ನೋಡಿರಿ, ರೆಡ್ ಕಲರ್, ಅದನ್ನು ನಾನು ಸ್ವಲ್ಪ ಹೊತ್ತು ಹಾಕಿ ನಾನು ಬಿಟ್ಟಿದ್ನಿ. ಬಿಟ್ಟು ಆಮೇಲೆ ನೋಡಿರಿ ಸ್ಪ್ರೇ ಮಾಡೀನಿ. ಅಂದ್ರೆ ಅಲ್ಲಿ ಸ್ಪ್ರೇ ಬಾಟ್ಲ ಕಾಣಿಸತ್ತಲ್ಲ, ಅದ್ರೊಳಗೆ ಸ್ವಲ್ಪ ವಿಮ್ ಜೆಲ್ನ ಹಾಕಿ ನಾನು ಸ್ಪ್ರೇ ಮಾಡ್ಕೊಂಡು ನೀರಿಂದ ಸ್ಪ್ರೇ ಮಾಡಿ ಒಂದು 5 ನಿಮಿಷ ಬಿಟ್ಟು ಒಂದು ಸ್ಕ್ರಬ್ಬರ್ ತೊಗೊಂಡು ನೋಡಿರಿ ಎಲ್ಲ ಕ್ಲೀನಾಗಿ ಉಜ್ಜಿನಿ. ಎಲ್ಲ ಅದೇನು ಬರ್ದಿದ್ಲಲ್ಲ ಆಕಿ ಪೆನ್ಸಿಲಿಂದ ಅದೆಲ್ಲನೂ ಹೋಗ್ಬಿಡ್ತು ನೋಡಿರಿ. ಪೆನ್ನಿಂದ ಬರೆದಿದ್ದು ಹೊಕ್ಕತ್ತೆ ಇಲ್ಲೋ ಗೊತ್ತಿಲ್ಲ, ಆದ್ರೆ ಪೆನ್ಸಿಲಿಂದ ಬರ್ದಿದ್ದು ಮಾತ್ರ ಎಲ್ಲ ಕ್ಲೀನಾಗೆ ಹೋಯಿತು. ನೋಡ್ತಿರ್ಬೋದು ಮುಂಚೆ ಗೋಡೆ ಅಂತೂ ಎಷ್ಟು ಗಲೀಜಾಗಿತ್ತು. ಮನೆ ಎಷ್ಟು clean ಮಾಡಿರೋನು ಅಷ್ಟು ಗೋಡೆ ಮೇಲೆ ಈ ರೀತಿ ಬರೆದು ಎಲ್ಲ ಹಾಳು ಮಾಡಿಬಿಟ್ಟಿದ್ಲಲ್ಲ ಸಾನ್ವಿ. ಮನೆ clean ಇದ್ರೂ ನಾನು ಗೋಡೆ ನೋಡಿದ ತಕ್ಷಣ ಮನೆ clean ಇಲ್ಲನೋ ಅಂಥೇಳಿ ಅನ್ನಿಸ್ತಿತ್ತು, ಆ ರೀತಿಯಾಗಿತ್ತು. ನನಗಂತೂ ಗೋಡೆ ಮೇಲೆ ಈ ರೀತಿ ಬರೆದ್ರೆಲ್ಲ ಸಿಟ್ಟು ಭಾಳ ಬರ್ತೈತಿ. ಆದರೂ ಇವಾಗ ಆಕಿಗೆ ಹೇಳಿರೋ ಅಷ್ಟೊಂದು ಅರ್ಥ ಆಗಂಗಿಲ್ಲ. ಅಂದರೆ ಇವಾಗ ಆಕಿ ಬರೆಯೋದಿಲ್ಲ, ಅದೆಲ್ಲ ಸ್ಟಾರ್ಟಿಂಗಲ್ಲಿ ನಾವು ಮನೆಗೆ ಹೊಸ್ದಾಗಿ ಬಂದಾಗ ಬರೆದಿದ್ದು. ಇವಾಗ ಅರ್ಥ ಆಗ್ತತಿ ಹೇಳಿರ, ಬರಿಬೇಡ ಅಂತಂದ್ರೆ ಇವಾಗ ಬರೆಯೋದಿಲ್ಲ. ಆದ್ರೆ ಅವಾಗೆಲ್ಲ ಬರ್ದಿದ್ದು ನೋಡಿರಿ. ಈ ಕಡೆ ನೀವು ಡಿಫ್ರೆನ್ಸ್ ನೋಡ್ತಿರ್ಬೋದು. ಈ ಕಡೆ ಎಲ್ಲ ಇನ್ನೂ ನಾನು clean ಮಾಡಿಲ್ಲ, ಈ ಕಡೆ ಎಲ್ಲ clean ಮಾಡ್ಕೊಂಡೇನಿ. ಎಷ್ಟು ಚಂದ ನೀಟಾಗಿ clean ಆಗೈತೆ ಅಂತೇಳಿ. ಇದು ಇನ್ಮೇಲೆ ಎಲ್ಲ ಏನು ಮನೆ ತುಂಬ ಎಲ್ಲ ಗೋಡೆ ಮೇಲೆ ಬರ್ದಾಳಲ್ಲ, ದಿನ ಒಂದೊಂದು ಗೋಡೆನ clean ಮಾಡ್ಕೊಂಡ್ರತ್ತಂತೇಳಿ ಇವತ್ತು ಇದೊಂದು ಗೋಡೆನ ನಾನು clean ಮಾಡ್ಕೊಂಡು ಎಲ್ಲ clean ಆಯ್ತು ನೋಡ್ರಿ. ನೀಟಾಗಿ ಬರ್ದಿದ್ದೆಲ್ಲ ಹೋಯಿತು. ಯಾವುದೋ ಥರ ಸ್ಪ್ರೇ ಈ ಸ್ಪ್ರೇ ಅಂತೆಲ್ಲ ನಾವು ನೋಡ್ತೀವಿ ರೀಲ್ಸಲ್ಲೆಲ್ಲ, ಅದನ್ನೆಲ್ಲ ನಾನು ಟ್ರೈ ಮಾಡಿದ್ನಿ, ಆದ್ರೆ ಯಾವುದೂ ಹೋಗಿರಲಿಲ್ಲ ಅದು. ಇದು ಮಾತ್ರ ಹಾರ್ಪಿಕ್ ಬರ್ತೈತೆ ನೋಡ್ರಿ, ಅದು ರೆಡ್ ಬಾತ್ರೂಮ್ದು ಅದು ಮತ್ತು ವಿಮ್ ಜೆಲ್ಲ ಎರಡರಿಂದ ಮಾತ್ರ ಗೋಡೆ ಮೇಲೆ ಬರ್ದಿದ್ದೆಲ್ಲ ಹೋಯಿತು. ಪೆನ್ನಿಂದ ಬರ್ದಿದ್ದು ಗೊತ್ತಿಲ್ಲ, ಆದ್ರೆ ಪೆನ್ಸಿಲಲ್ಲಿ ಬರ್ದಿದ್ದು ಮಾತ್ರ ಎಲ್ಲ ಕ್ಲೀನಾಗಿ ಹೋಯ್ತು ನೋಡ್ರಿ. ನಿಮ್ಮ ಮನೆಯೊಳಗೂ ಈ ರೀತಿ ಮಕ್ಕಳು ಬರ್ದಿದ್ದು ಮಾರ್ಕ್ ಇತ್ತಂದ್ರೆ ಟ್ರೈ ಮಾಡಿರಿ, ಹೋಗ್ತತಿ. ನಮ್ಮ ಮನ್ಯಾಗ ಮಾತ್ರ ನಾನು ಎಲ್ಲನೂ ನೀಟಾಗಿ ಗೋಡೆ ಎಲ್ಲ ನಾನು clean ಮಾಡೀನಿ, ತೋರಿಸಿ ನಿಮ್ಗೆ ನೋಡಿರ್ಬೋದು. ಹಂಗೆ ಸಂಜೆ ಮುಂದೆ ಮತ್ತೆಲ್ಲ ಮನೆಯೆಲ್ಲ ಕಸ ಗುಡಿಸ್ಕೊಂಡು clean ಮಾಡಿಕೊಂಡು ಇವಾಗ ರಾತ್ರಿ ಊಟಕ್ಕೆ ಏನಾದರೂ ಸ್ವಲ್ಪ ಲೈಟಾಗೆ ಮಾಡು, ಜಾಸ್ತಿ ಹೊಟ್ಟೆ ಹಸ್ತಿಲ್ಲ ಅಂತಂದ್ರೆ ನಮ್ಮ ಮನೆಯವರು. ಹಾಗಾಗಿ ಇದು ಮೆಣಸಿನ್ಕಾಯಿ ಬಜ್ಜಿ ಇದ್ದು ಅವನ್ನ ಬಜ್ಜಿ ಮಾಡಿ ಅದರೊಳಗೆ ಸ್ಟಫಿಂಗ್ ಈರುಳ್ಳಿ, ಟೊಮೆಟೊ ಮತ್ತು ಸೌತೆಕಾಯಿ, ಕೊತ್ತಂಬರಿ ಈ ರೀತಿ ಹಾಕಿ ನಾನು ಮಾಡಿರ್ತೇನೆ. ಒಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊಂಡೇನಿ ಇದ್ರದ್ದು ಕಂಪ್ಲೀಟ್ ರೆಸಿಪಿನ. ಇವತ್ತು ಅದನ್ನು ಮಾಡಿರತ್ತಂಥೇಳಿ ಮೆಣಸಿನ್ಕಾಯಿ ಬಜ್ಜಿ ಮಾಡಕತ್ತೀನಿ ನೋಡಿರಿ. ಮೆಣಸಿನ್ಕಾಯಿ ಒಳಗೆ ಎಲ್ಲ ಸಣ್ಣಗೆ ಬೀಜ ಇರ್ತಾವಲ್ಲ, ಅವನ್ನೆಲ್ಲ ತೆಗೆದು clean ಮಾಡಿ ಇಟ್ಕೊಂಡಿದ್ನಿ. ಕಡ್ಲೆ ಹಿಟ್ಟು, ಅಕ್ಕಿ ಹಿಟ್ಟು, ಉಪ್ಪು, ಆಮೇಲೆ ಅರಿಶಿನ, ಸೋಡಾ, ಕಾಯಿಸಿದ ಎಣ್ಣೆ ಹಾಕಿ ಹಿಟ್ಟು ಕಲಸಿಟ್ಕೊಂಡಿದ್ನಿ. ಅದ್ರೊಳಗನ ಎದ್ದಿ ಇವಾಗ ನೋಡಿರಿ, ಬಜ್ಜಿ ಏನೋ ಪೂರ್ತಿ ಹಂಗೆ ಇರ್ತಾವಲ್ಲ ದೊಡ್ಡ ದೊಡ್ಡ, ಹಂಗನ ಕರಿಬೇಕು ಅವನ್ನ. ಅವ್ನು ಕಟ್ ಮಾಡೋದು ಕರಿಬಾರ್ದು. ಇದನ್ನು ಮಾಡುವಾಗ ಅಂದ್ರೆ ಈ ಸ್ಟಫಿಂಗ್ ಹಾಕಿ ಮಾಡ್ತೀವಲ್ಲ, ಇದ್ರೊಳಗೆ ಹಂಗೆ ಬಜ್ಜಿನ ಪೂರ್ತಿ ಅದು ಎಷ್ಟು ದೊಡ್ಡದು ಮೆಣಸಿನ್ಕಾಯಿ ಐತಲ್ಲ ಅಷ್ಟನ್ನು ನಾವೇ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕು. ಇವಾಗ ನೋಡಿರಿ, ಬಜ್ಜಿನ ನಾನು ರೆಡಿ ಮಾಡ್ಕೊಂಡೇನಿ. ಮತ್ತು ಇದಕ್ಕೆ ಬೇಕಾಗಿರುವಂಥ ತರಕಾರಿನೆಲ್ಲ ಕಟ್ ಮಾಡಿ ಇಟ್ಕೊಂಡೇನಿ. ಕ್ಯಾರೆಟ್ ಇದ್ರೆ ಕ್ಯಾರೆಟನ್ನು ಹಾಕ್ಬೋದು, ಅದು ಟೇಸ್ಟ್ ಚಲೋ ಇರ್ತೈತಿ. ನಾವೇನು ಇದನ್ನು ಕಟ್ ಮಾಡಿರ್ತೇವಲ್ಲ ಅದ್ರೊಳಗನ ಸೌತೆಕಾಯಿ, ಈರುಳ್ಳಿ ಎಲ್ಲನೂ ಕಟ್ ಮಾಡಿರುವಂಥದ್ದನ್ನೆಲ್ಲ ಹಾಕಿ ಮೇಲ್ಗಡೆ ಸ್ವಲ್ಪ ಸೇವ್ ಹಾಕಿದ್ದೀನಿ. ಆಮೇಲೆ ಒಂಚೂರ ನಿಂಬೆಹಣ್ಣಿನ ರಸ ಹಾಕಿದ್ದೀನಿ ನೋಡಿರಿ. ಇಷ್ಟ ಆತಂದ್ರೆ ಈ ರೆಸಿಪಿ ರೆಡಿ ಆಗ್ತತಿ. ಇವತ್ತಿನ ವಿಡಿಯೋ ಇಷ್ಟ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಿಗೋಣ ನಾಳಿನ ವಿಡಿಯೋದಲ್ಲಿ. ಬಾಯ್.